ಅಂಗೈ ತುರಿಸಿದ್ರೆ ಕೈ ತುಂಬ ದುಡ್ಡು ಬರುತ್ತಾ? ಇದರಿಂದ ನಿಜವಾಗ್ಲೂ ಒಳ್ಳೇದಾಗುತ್ತಾ ಅಥವಾ ಇದು ಆರೋಗ್ಯ ಸಮಸ್ಯೆನಾ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ನೀವು ಮರಿಬೇಡಿ. ಸಾಮಾನ್ಯವಾಗಿ ಅಂಗೈ ತುರಿಸಿದ್ರೆ ದುಡ್ಡು ಬರುತ್ತೆ, ಜೇಬು ತುಂಬುತ್ತೆ ಅನ್ನೋ ನಂಬಿಕೆ ಇದೆ. ಆದ್ರೆ ಇದು ನಿಜವಲ್ಲ. ಒಂದ್ ವೇಳೆ ಅಂಗೈ ತುರಿಸಿದ್ರೆ ದುಡ್ಡು ಬರೋದಿಲ್ಲ, ಬದಲಾಗಿ ನಿಮ್ಮ ಜೇಬು ಖಾಲಿಯಾಗುತ್ತೆ. ಯಾಕಂದ್ರೆ ಸುಖ ಸುಮ್ಮನೆ ಅಂಗೈ ತುರಿಸೋದಿಲ್ಲ. ಪದೇ ಪದೇ ಅಂಗೈ ತುರಿಸಿದ್ರೆ ನಿಮಗೆ ಗಂಭೀರವಾದ ಆರೋಗ್ಯ ಸಮಸ್ಯೆ ಎದುರಾಗ್ತಿದೆ ಅಂತ ಅರ್ಥ. ಹಾಗಾದ್ರೆ ಪದೇ ಪದೇ ಅಂಗೈ ತುರಿಸೋದಕ್ಕೆ ಕಾರಣವೇನು? ಇದು ಯಾವುದ್ರ ಸೂಚಕ ಅಂತ ಹೇಳ್ತೇನೆ. ಅತಿಯಾಗಿ ಅಂಗೈ ತುರಿಸಿದ್ರೆ ಸೋರಿಯಾಸಿಸ್ನ ಲಕ್ಷಣವಾಗಿದೆ. ಚರ್ಮದ ಮೇಲೆ ಬಿಳಿ ಚಿಪ್ಪುಗಳುಳ್ಳ ನೋವಿನಿಂದ ಕೂಡಿದ ತೇಪೆಗಳು ಕಾಣ್ತವೆ. ಇನ್ನು ಒಣತ್ವಚೆಯ ಚರ್ಮಗಳಿಂದಲೂ ಸಹ ಅಂಗೈ ತುರಿಕೆ ಮತ್ತು ಉರಿಯೂತ ಉಂಟು ಮಾಡುತ್ತೆ. ಈ ಒಣ ಚರ್ಮದ ಸಮಸ್ಯೆ ತೀವ್ರವಾದ್ರೆ ತುರಿಕೆ ಮತ್ತು ಉರಿಯುವಿಕೆಗೆ ಕಾರಣವಾಗುತ್ತೆ. ಇನ್ನು ಯಾವುದಾದ್ರೂ ವಸ್ತುಗಳನ್ನು ಸ್ಪರ್ಶಿಸಿದಾಗ ಅಲರ್ಜಿ ಉಂಟಾಗಿದ್ರೂ ಕೂಡ ಅಂಗೈಯಲ್ಲಿ ತುರಿಕೆ ಉಂಟಾಗುತ್ತೆ. ಇಂತಹ ತುರಿಕೆ ತಕ್ಷಣವೇ ಹೋಗೋದಿಲ್ಲ. ತುರಿಕೆ ಕಡಿಮೆಯಾಗಲು ಬಹಳ ಸಮಯ ತೆಗೆದುಕೊಳ್ಳಬಹುದು. ಕೆಲವರಿಗೆ ಕೆಂಪು ಕಲೆಗಳೊಂದಿಗೆ ತುರಿಕೆ ಬರುತ್ತೆ, ಚರ್ಮವು ಒಣಗಿದಂತಾಗುತ್ತೆ. ಇದು ಎಕ್ಸಿಮಾ ಲಕ್ಷಣವಾಗಿದೆ. ಇನ್ನು ಕೈಕಾಲು ತುರಿಕೆ ಮಧುಮೇಹದ ಲಕ್ಷಣ ಕೂಡ ಆಗಿರಬಹುದು. ಮಧುಮೇಹದಿಂದ ಬಳಲ್ತಿರುವ ಅನೇಕರಿಗೆ ಪಾದದಲ್ಲಿ ತುರಿಕೆ ಶುರುವಾಗುತ್ತೆ. ಈ ರೀತಿಯ ಸಮಸ್ಯೆಗಳಿರುವ ಜನ ಸ್ನಾನದ ನಂತರ ಪ್ರತಿ ಬಾರಿ ಮಾಯಿಶ್ಚರೈಸರ್ ಹಚ್ಚೋದು ಉತ್ತಮ. ತೀವ್ರವಾದಲ್ಲಿ ವೈದ್ಯರನ್ನ ಸಂಪರ್ಕಿಸಬೇಕಾಗುತ್ತೆ. ಇನ್ನು ನೀವು ನಮ್ಮ suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddiyaanada ಜೊತೆಗೆ ಶುಭ ಕೋರಿ. ನಮಸ್ಕಾರ.